ವಿಪಟನಹಳ್ಳಿ ಗ್ರಾಮದಲ್ಲಿ ಅದ್ದೂರಿಯಾಗಿ ನಡೆದ ಶ್ರೀ ರೇಣುಕಾ ಯಲ್ಲಮ್ಮ ದೇವಿಯ ಸ್ಥಿರಬಿಂಬ ಪ್ರತಿಷ್ಠಾನ ಮಹೋತ್ಸವ. ಕೋಲೂರು ತಾಲೂಕು ಹುತ್ತೂರು ಹೋಬಳಿ ವಿಪಟನಹಳ್ಳಿ ಗ್ರಾಮದಲ್ಲಿ ಶ್ರೀ ರೇಣುಕಾ ಯಲ್ಲಮ್ಮ ದೇವಿ ದೇವಾಲಯ ಮತ್ತು ದೇವಿಯ ಸ್ಥಿರಬಿಂಬ ಪ್ರತಿಷ್ಠಾಪನಾ ಮಹೋತ್ಸವ ಅದ್ದೂರಿಯಾಗಿ ಬುಧವಾರ ಮತ್ತು ಗುರುವಾರ ನಡೆಯಿತು. ಈ ಸಂದರ್ಭದಲ್ಲಿ ದೇವಾಲಯದಲ್ಲಿ ಸ್ಥಿರಬಿಂಬ ಪ್ರತಿಷ್ಠಾಪನೆ, ಕಲಶ ಸ್ಥಾಪನೆ, ಚತುರ್ವೇದ ಪಾರಾಯಣ, ವೇದಿಕಾರ್ಚನೆ, ನಾಡಿ ಸಂಧಾನ, ಷೋಡಶ ಕಳಹೋಮ, ತತ್ವಾರ್ಚನೆ, ಪ್ರಾಣ ಪ್ರತಿಷ್ಠೆ, ನಾಮಕರಣ, ಗೋಪೂಜೆ, ಶಾಂತಿ ಹೋಮಗಳು, ಪೂರ್ಣಾಹುತಿ, ವಿಶೇಷ ದುರ್ಗಹೋಮ, ದೇವಿಗೆ ಮಹಾಭಿಷೇಕ ಸೇರಿದಂತೆ ಇನ್ನೂ ಅನೇಕ ಸೇವಾ ಕಾರ್ಯಗಳು ಹಾಗೂ ಮಹಾ ಮಂಗಳಾರತಿ, ತೀರ್ಥ ಪ್ರಸಾದ ವಿನಿಯೋಗ ನಡೆಯಿತು. ಪ್ರತಿಷ್ಠಾಪನಾ ಮಹೋತ್ಸವದಲ್ಲಿ ಸುತ್ತಮುತ್ತಲಿನ ಸಾವಿರಾರು ಭಕ್ತರು ಆಗಮಿಸಿ ದೇವಿಯ ಕೃಪೆಗೆ ಪಾತ್ರರಾದರಲ್ಲದೆ ಅನ್ನಸಂತರ್ಪಣೆಯಲ್ಲಿ ಮಹಾಪ್ರಸಾದ ಸ್ವೀಕರಿಸಿ ಧನ್ಯರಾದರು. ಎಲ್ಲ ಧಾರ್ಮಿಕ ಕಾರ್ಯಗಳನ್ನು ಪ್ರಧಾನ ಅರ್ಚಕರು ಹಾಗೂ ಗುರುರತ್ನ ಪ್ರಶಸ್ತಿ ವಿಜೇತರಾದ ಜೆಎಸ್ ಜನಾರ್ದನ ರಾವ್ ನಡೆಸಿಕೊಟ್ರು. ಸಂಜೆ ಕೋಲಾರದ ಕಿರಣ್ ಮೆಲೋಡೀಸ್ ರವರಿಂದ ವಾದ್ಯಗೋಷ್ಠಿ ಕೂಡ ನಡೆಯಿತು. ಈ ಸಂದರ್ಭದಲ್ಲಿ ದೇವಾಲಯದ ಕಮಿಟಿ ಸದಸ್ಯರುಗಳು ಉಪಸ್ಥಿತರಿದ್ದರು.
ಕರ್ಮಣ ಅಗ್ರ ಹರಿ ಓಂ ಸ್ವಸ್ತಿ.
ದೇವದೇವೋತ್ತಮ ದೇವತಾ ಸರ್ವಸ್ಯ ಕೋಟಿ ಬ್ರಹ್ಮಾಂಡ ನಾಯಕ ಉತ್ತಮ ದೇವತಾ ಸರ್ವಸ್ಯ ಕೋಟಿ ಬ್ರಹ್ಮಾಂಡ ನಾಯಕ ಶ್ರೀ ಮಹಾ ರೇಣುಕಾ ಎಲ್ಲಮ್ಮ ಮಾತ್ರ ದೇವದೇವೋತ್ತಮ ದೇವತಾ ಸರ್ವಸ್ಯ ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನಾಯಕ ಶ್ರೀ ರೇಣುಕಾ ಎಲ್ಲಮ್ಮ ಮಾತೃಕಾ ದೇವತಾ ಪ್ರೇತೋಸ್ತ.
ದೇವಸ್ಥಾನಕ್ಕೆಲ್ಲ ದೃಷ್ಟಿ ತೆಗೆದುಬಿಟ್ಟು ಸ್ವಾಮಿಗಳಿಗೆ ಹೇಳ್ತಾರೆ, ಆಮೇಲೆ ಹೊಡೆದ್ಬಿಡಿ ಅಲ್ಲಿ ಹೋಗಿ ದೇವಸ್ಥಾನ.
ಅಪ್ಪಿ ಸ್ವಲ್ಪ ಈ ಕಡೆ ಈ ಕಡೆ ನೋಡು, ಈ ಕಡೆ ಈ ಕಡೆ ನೋಡು.
ನೋಡಿ ಎಲ್ಲಿ ನೋಡಿ ಎಲ್ಲಿ ನೋಡಿ.
ಎಲ್ಲ ಸ್ವಲ್ಪ ಅವಕಾಶ ಕೊಡಮ್ಮ ದಾರಿ.
ಅಣ್ಣ ಬರ್ರಿ, ಮುಂದಕ್ಕೆ ಬರ್ರಿ. ಅಕ್ಕ ಬಕ್ಕ ಮುಂದಕ್ಕೆ ಬಕ್ಕ, ಚೂರು ಮುಂದಕ್ಕೆ ಬಾ.
ಕೈ ಈ ಕಡೆ ಈ ಕಡೆ.
ಇನ್ನೊಂದ್ ಸ್ವಲ್ಪ ಹಿಂಗ್ ಬಕ್ಕ. ಇಲ್ಲಿ ನೋಡಿ.
ಇದು ಕಣ್ಣನ್ನ ಈ ತ- ಈ ತಾಯಿ ಕಣ್ಣ ದೃಷ್ಟಿ ಬಿಡಿಸಿದ್ದಾರೆ ನಮ್ಮ ಇವರೆಲ್ಲ ನೋಡೋಣ ಏನಿದ್ದಾರೆ ಹಿರಿಯರು ಏನಿದ್ದಾರೆ. ಲವ್, ಏನಣ್ಣ ನೀನು?
ಇರಿ ಇರಿ. ಅಡಿಕ.
ರೇಣುಕಾ ಎಲ್ಲಮ್ಮ ದೇವಿಯ ಪ್ರಾಣ ಪ್ರತಿಷ್ಠಾಪನೆ ವಿಟಪನಹಳ್ಳಿ ಗ್ರಾಮ ಪಂಚಾಯತ್ ಬೆಳಗ್ಗೆ ಬೆಳಗ್ಗೆ ಹತ್ತು ಗಂಟೆಗೆ ಹೋಮ ಮಂಗಳಾರತಿ ನಡೀತಾ ಇದೆ. ಗ್ರಾಮಸ್ಥರೆಲ್ಲ ಬಂದು ಆಶೀರ್ವದಿಸಿ.
ವಿಟಪ್ಪನಹಳ್ಳಿ. ನಾವು ಇಲ್ಲಿ ಯಲ್ಲಮ್ಮ ದೇವಸ್ಥಾನದ ಉದ್ಘಾಟನೆ ಸಮಾರಂಭ ನಿನ್ನೆಯಿಂದ ವಿಜೃಂಭಣೆಯಾಗಿ ಸುಮಾರು ಒಂದು ನಾಲ್ಕೈದು ದಿವಸಗಳಿಂದ ಸಾಂಸ್ಕೃತಿಕ ಕಾರ್ಯಕ್ರಮ, ಮಕ್ಕಳ ಕಾರ್ಯಕ್ರಮ ಎಲ್ಲ ಮಾಡಿಸಿ ನಮ್ಮ ಮಿಲ್ಟ್ರಿ ನಾರಾಯಣಸ್ವಾಮಣ್ಣ ಮತ್ತು ನಮ್ಮ ಕುಲಬಾಂಧವರು, ನಮ್ಮ ಅಣ್ಣ ತಮ್ಮಂದರು, ನಮ್ಮ ಅಕ್ಕ ತಂಗಿಯರು ಎಲ್ಲ ನಮಗೆ ಸಾಥ್ ಕೊಟ್ಟು, ಊರಿನ ಎಲ್ಲ ಹಿರಿಯರು, ಅಕ್ಕ ತಂಗಿಯರು ಎಲ್ಲ ಪೂರ್ತಿ ಎಲ್ಲ ಸಾಥ್ ಕೊಟ್ಟು ನಮಗೆ ಪ್ರೋತ್ಸಾಹ ನೀಡಿದ್ದಾರೆ. ಎಲ್ಲರಿಗೂ ಧನ್ಯವಾದಗಳು ಹೇಳ್ತಾ ನನ್ನ ನಮಸ್ಕಾರಗಳು.
ಈ ದಿನ ಒಂದು ಸ್ವಲ್ಪ ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನೆಲ್ಲ ಇಟ್ಕೊಂಡಿದ್ದೀವಿ. ಇವತ್ತು ಆರ್ಕೆಸ್ಟ್ರಾ ಎಲ್ಲ ಇಟ್ಟಿದ್ದೀವಿ. ಒಂದು ಸ್ವಲ್ಪ ಚೆನ್ನಾಗೇ ಇರುತ್ತೆ ಕಾರ್ಯಕ್ರಮ.
ಸರ್, ಇದು ಹಳೆ ದೇವಸ್ಥಾನ ಹೊಸ ದೇವಸ್ಥಾನ ಸರ್?
ಇದು ಹಳೆ ದೇವಸ್ಥಾನ ಇತ್ತು, ಅದನ್ನ ಅದನ್ನ ಡೆಮೊಲೇಷನ್ ಮಾಡಿ ಈಗ ಹೊಸದಾಗಿ ನಾವು ಊರಿನ ಗ್ರಾಮಸ್ಥರೆಲ್ಲ ಸೇರ್ಕೊಂಡು ಇದು ನಿರ್ಮಾಣ ಮಾಡಿದ್ವಿ.
ಸರ್, ಯಾರೋ ಗೆಸ್ಟಿಗಳು ಯಾರಾದ್ರು ಬರ್ತಾ ಇದ್ದಾರಾ?
ಆ ಗೆಸ್ಟ್ಗಳು ಇವತ್ತು ನಮ್ಮ B J P B J P Bangarpet B J P ಕ್ಷೇತ್ರದ ವೆಂಕಟಮುನಿಯಪ್ಪ ಅವ್ರ ಮಗ ಆದಂತ ಮಹೇಶ್ ಅಣ್ಣನವ್ರು ಬರ್ತಾ ಇದ್ದಾರೆ.
ಮಗ ಮಹೇಶ್ ಅಣ್ಣ. ಹಾಂ,
ಆಮೇಲೆ ನಮ್ಮ ಸಂಸದರಾದಂಥ ಕೋಲಾರ ಕೋಲಾರ ಸಂಸದರಾದಂತಹ ಎಂ ಪಿರವ್ರನ್ನ ಅವ್ರನ್ನೂ ಸಹ ಆಹ್ವಾನ ಮಾಡಿದ್ದೀವಿ.
ಎಂ ಪಿ ಆದರು.
ಬರ್ತೀವಿ ಅಂತ ಹೇಳಿದ್ದಾರೆ. ಆದ್ರೆ ಅವ್ರ ಸಮಯ ಏನು ನಮ್ಗೆ ಇದೇ ತ- ಸಮಯಕ್ಕೆ ಬರ್ತೀವಿ ಅಂತ ಏನು ಹೇಳಿಲ್ಲ. ಅದಾದ್ಮೇಲೆ ಪುರಸಭಾ ಸದಸ್ಯರಾದಂಥ ಕೆ ಚಂದ್ರಾರೆಡ್ಡಿ ಅವರು ಅವರು ಬರ್ತಾ ಇದ್ದಾರೆ. ಎಲ್ಲ ಮುಖಂಡರನ್ನು ನಾವು ಆಹ್ವಾನಿಸಿದೀವಿ, ಬರ್ತಾ ಇದ್ದಾರೆ. ಆಮೇಲೆ ಹುಡುಗರು ಹರೀಶ್ ಅಣ್ಣವ್ರು ಬರ್ತಾ ಇದ್ದಾರೆ. ಕೆ ಎಚ್ ಮುನಿಯಪ್ಪನವ್ರನ್ನ ಅವ್ರನ್ನೂ ಆಹ್ವಾನ ಮಾಡಿದ್ದೀವಿ, ಅವರು ಬರ್ತೀವಿ ಅಂತ ಹೇಳಿದ್ದಾರೆ. ಬಟ್ ಸಮಯ ಏನು ನಿಗದಿ ಆಗಿಲ್ಲ. ಆನಂತರ ಓಂ ಶಕ್ತಿ ಚಲಪತಿ ಅಣ್ಣವರು ಅವರು ಬರ್ತಾರೆ. ಎಲ್ಲ ಗಣ್ಯರಿಗೂ ಸಹ ಆಹ್ವಾನ ಕೊಟ್ಟಿದ್ದೀವಿ. ಅವರು ಬರೋ.
ಸ್ಥಿರಬಿಂಬ ಪ್ರತಿಷ್ಠಾಪನೆ ಕಾರ್ಯಕ್ರಮ ಯಶಸ್ವಿಯಾಗಿದ್ದು, ಇನ್ನು ಕೆಲವೊಂದು ಕಾರ್ಯಕ್ರಮಗಳು ನಡೆಯಬೇಕಾಗಿದೆ. ಮತ್ತು ಈ ಊರಿನ ಗ್ರಾಮಸ್ಥರು ಮತ್ತು ಹಿರಿಯರು, ನಮ್ಮ ಕುಲಬಾಂಧವರು, ಆ ತಾಯಿಯ ಭಕ್ತಾದಿಗಳು ಯಶಸ್ವಿಯಾಗಿ ಈ ಕಾರ್ಯಕ್ರಮವನ್ನು ನೆರವೇರಿಸಿಕೊಟ್ಟಿದ್ದಾರೆ. ಮತ್ತು ಸಂಜೆ ಎಂಟು ಗಂಟೆ ವೇಳೆಗೆ ಆರ್ಕೆಸ್ಟ್ರಾ ಮತ್ತು ಸಾಂಸ್ಕೃತಿಕ ಕಾರ್ಯಕ್ರಮಗಳು ಇನ್ನೂ ಇರು ಇದೆ ಮತ್ತು ಇನ್ನು ಕೆಲವೇ ಕ್ಷಣಗಳಲ್ಲಿ ಊಟದ ವ್ಯವಸ್ಥೆ ಇದೆ.
ಅನ್ನದಾನ ಕಾರ್ಯಕ್ರಮ
ಪ್ರಸಾದ ವಿನಿಯೋಗ ಕಾರ್ಯಕ್ರಮ
ಈಗ ಹನ್ನೊಂದು ಗಂಟೆಗೆ.
ಈಗ ಹನ್ನೊಂದು ಗಂಟೆಗೆ. ಮುಂದೆ ಇದೇ ರೀತಿ ಪ್ರತಿಯೊಂದು ಕಾರ್ಯಕ್ರಮನೂ ನಮ್ಮಲ್ಲಿ ನಮ್ಮ ಈ ರೇಣುಕಾ ಯಲ್ಲಮ್ಮ ದೇವಾಲಯ ಸಮಿತಿಯಿಂದ ಯಾವುದೇ ಒಂದು ಕಾರ್ಯಕ್ರಮ ವಿಜೃಂಭಣೆಯಾಗಿ ನಡೆಸ್ಕೊಡ್ಬೇಕಂತೇಳಿ ನಮ್ಮ ಹಿರಿಯರಲ್ಲಿ ಹಾಗೂ ನಮ್ಮ ಸಹಪಾಠಿಗಳಲ್ಲಿ ನಾನು ಮನವಿ.